ನಿಜವಾಗುತ್ತಿದೆಯೇ ಕೋಡಿಹಳ್ಳಿ ಶ್ರೀಗಳ ಭವಿಷ್ಯ? ಶ್ರೀಗಳು ಏನು ಹೇಳಿದ್ದಾರೆ ಅಂತ ಇಲ್ಲಿ ಕೇಳಿ.
ಜಾತಿ ಒಂದು ವಿಪರೀತವಾಗಿ ಮನುಕುಲಕ್ಕೆ ಮಾರಕ ಆಗಿಬಿಟ್ಟಿದೆ ಅದು. ಮತ್ತು ಜನರಲ್ಲಿ ಮತಾಂಧತೆ ಹೆಚ್ಚಾಗ್ತದೆ, ಜಾತಿ ಒಂದು ಹೆಚ್ಚಾಗ್ತದೆ, ಸಾವು ನೋವುಗಳಾಗ್ತದೆ.
ಈ ಹಿಂದೆ ಕೋಡಿಹಳ್ಳಿ ಶ್ರೀಗಳು ಮತೀಯ ಮತೀಯರ ಮಧ್ಯೆ ಗಲಭೆ ಎಂದು ಭವಿಷ್ಯ ನುಡಿದಿದ್ದರು. ಈಗ ನಡೆಯುತ್ತಿರುವ ವಿದ್ಯುನ್ಮಾನಗಳು ಹಾಗೂ ಹಲವಾರು ಕಡೆ ನಡೆಯುತ್ತಿರುವ ಸಮಾವೇಶಗಳನ್ನು ನೋಡಿದರೆ ಸನಿಹವಾಗುತ್ತಿದೆಯೇ ಕೋಡಿಹಳ್ಳಿ ಶ್ರೀಗಳ ಭವಿಷ್ಯ? ಇನ್ನು ಇದರ ಪೂರಕವಾಗಿ ಸ್ವಾಮೀಜಿಗಳು ಏನು ಹೇಳಿದ್ದಾರೆ ಎಂದು ಕೇಳೋಣ ಬನ್ನಿ.
ಈ ತರ ಜಾತಿಯ ಕಿಚ್ಚನ್ನ ಯಾಕೆ ಹಚ್ತೀರಿ ನೀವು?
ನಿಮ್ಮ ಆಚರಣೆಯಲ್ಲಿ ತರಬೇಕು ಅಂತ ಇದ್ರೆ ನೀವು ಮೀಸಲಾತಿಯನ್ನು ಕೇಳಬಾರದು ಬಸವಪಂಥೀಯರು.
ಒಂದು ಕಡೆ ಪಂಚಪೀಠಾಧೀಶರು ಹಾಗೂ ಮಹಾಸಭಾದವರು ಹುಬ್ಬಳ್ಳಿಯಲ್ಲಿ ಸಮಾವೇಶ ಮಾಡಿ ವೀರಶೈವರು ಹಾಗೂ ಲಿಂಗಾಯತರು ಒಂದೇ, ಬೇರೆ ಬೇರೆ ಅಲ್ಲ ಎಂದು ಹೇಳಿದ್ದರು.
ಈಗ ಕಾನೂನು ದೃಷ್ಟಿಯಿಂದ ಧರ್ಮದ ಇದರಲ್ಲಿ ಹಿಂದೂ ಅನ್ನುವಂಥದ್ದು ಬರ್ತದೆ, ಈಗಾದರೂ ಅದನ್ನೇ ಬರಿಬೇಕು. ಎರಡನೇದೇನಿದೆ, ವೀರಶೈವ ಲಿಂಗಾಯತ ಅನ್ನೋದು ಎರಡನೇ ಇದರಲ್ಲಿ ಬರಿಬೇಕು. ವೀರಶೈವ ಲಿಂಗಾಯತ ಎರಡೂ ಒಂದೇ ಹೊರತು ಬೇರೆ ಬೇರೆ ಅಲ್ಲ.
ಧರ್ಮದ ಕಾಲಂನಲ್ಲಿ ನಾವೆಲ್ಲ ವೀರಶೈವ ಲಿಂಗಾಯತ ಅಥವಾ ತಮ್ಮ ತಮ್ಮ ವಿವೇಚನೆ ಆತ್ಮಸಾಕ್ಷಿಗೆ ಅನುಗುಣವಾಗಿ ಜಾತಿಯ ಕಾಲಂನಲ್ಲಿ ವೀರಶೈವ ಅಥವಾ ಲಿಂಗಾಯತ ಬರ್ಸ್ಬೇಕು ಅಂತ ಹೇಳಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತೀರ್ಮಾನ ಇದೆ.
ಪದೇ ಹೇಳ್ತಾ ಇದ್ದೇನೆ, ಲಿಂಗಾಯತರಿಗೆ ವೀರಶೈವರಿಗೆ ಯಾರೂ ಪ್ರತ್ಯೇಕವಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಧರ್ಮದ ಅಡಿಯಲ್ಲಿ ಯಾರು ಛತ್ರಿ ಹಿಡಿದಾಗ ಆ ಛತ್ರಿ ತಾವು ಹೋಗಿ ನಿಂದ್ರ ಚಟ ನಮಗಿಲ್ಲ. ಅವ್ರು ಯಾವ ಧರ್ಮದಲ್ಲಿ ಜನಿಸಿ ಅನ್ನೋದು ಇಲ್ಲ. ವೀರಶೈವ ಲಿಂಗಾಯತ ಧರ್ಮ ಆಗ್ಬೇಕು.
ಧರ್ಮದ ವಿಚಾರದಲ್ಲಿ ಸಂವಿಧಾನದಲ್ಲಿ ಏನು ಧರ್ಮಗಳಿದ್ದಾವೆ ಅವು ಮಾತ್ರ ಅಂಗೀಕೃತ ಆಗ್ತವೆ, ಇಲ್ಲಿದ್ರೆ ಆಗೋದಿಲ್ಲ ಅನ್ನುವಂಥದ್ದನ್ನ ನಾನು ಮತ್ತೊಮ್ಮೆ ಒತ್ತಿ ಹೇಳಿ. ಆದರೆ ಜಾತಿ ಕಾಲಂ ಬಹಳ ಮುಖ್ಯ.
ಇತ್ತ ಇನ್ನೊಂದು ಕಡೆ ಬೆಂಗಳೂರಿನಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಸಮಾವೇಶ ಮಾಡಿ ಬಸವಪಂಥಿಯವರು ಲಿಂಗಾಯತರೇ ಬೇರೆ, ವೀರಶೈವರೇ ಬೇರೆ ಎಂದು ಹೇಳಿದರು. ಹಾಗೂ ಇನ್ನೊಂದು ವರ್ಗದ ಸ್ವಾಮೀಜಿಗಳು ಅವರವರ ವಿವೇಚನೆಯಂತೆಯೇ ಹೇಳಿದರು.
ಸೇರಿ ಸ್ಥಾಪಿಸಿದ ಶ್ರೇಷ್ಠ ಧರ್ಮ ಲಿಂಗಾಯತ ಧರ್ಮ.
ಚಿಕ್ಕೋಡಿ ಮತ್ತು ಹುಬ್ಬಳ್ಳಿ ನಡೆದಂತ ಪಂಚಮಸಾಲಿ ಜಾಗೃತಿ ಸಭೆಯಲ್ಲಿ ನಾವೆಲ್ಲ ಸಂದೇಶ ಕೊಟ್ಟೇವಿ. ನಾವು ನಮ್ಮಲ್ಲಿ ವೀರಶೈವ ಪಂಚಮಸಾಲಿ ಬರೆಸ್ತಾ ಇದ್ದೀವಿ. ಈ ಸಾರಿ ಎಲ್ಲರೂ ಒಗ್ಗಟ್ಟಾಗಿ ಲಿಂಗಾಯತ ಪಂಚಮಸಾಲಿ ಅಂತ
ಲಿಂಗಾಯತರಾದರೂ ವೀರಶೈವ ಅಂತ ಯಾಕೆ ಬರೆಸಬಾರ್ದು, ವೀರಶೈವ ಲಿಂಗಾಯತ ಅಂತ ಯಾಕೆ ಬರೆಸಬಾರ್ದು? ಅದು ಮುಖ್ಯವಾದದ್ದೈತಿ.
ದಾವಣಗೆರೆಯಲ್ಲಿ ಸಮಾವೇಶ ಆಯಿತು, ವೀರಶೈವ ಲಿಂಗಾಯತ ನಾವು ಹಿಂದೂಗಳಲ್ಲ ಅಂತ ಹೇಳಿದರು. ರೆಸೊಲ್ಯೂಷನ್ ಮಾಡಿದ್ದಾರೆ ಎಲ್ಲಿ? ದಾವಣಗೆರೆ ಮಹಾಧಿವೇಶನದಲ್ಲಿ. ನಮ್ಮದು ಪ್ರತ್ಯೇಕ ಧರ್ಮ ಅಂತ ಹೇಳಿದ್ದಾರೆ. ಈಗ ನಮಗೆ ಅವ್ರಿಗೆ ಅರ್ಧ ದಾರಿಗೆ ಅವ್ರು ಬಂದಿದ್ದಾರೆ ಏನ್ರಿ? ಅವರು ಪ್ರತ್ಯೇಕ ಧರ್ಮ ಅಂತ ಹೇಳಿದ್ದಾರೆ ಏನ್ರಿ? ವೀರಶೈವರು ಇದ್ದಾರೆ, ಲಿಂಗಾಯತರು ವೀರಶೈವರು ಎಲ್ಲರೂ ಒಟ್ಟಿಗೆ ಇದ್ದೀವಿ ನಾವು. ಆದ್ರೆ ಹಿಂದೂ ಲಿಂಗಾಯತ ಧರ್ಮ ಅದು ಒಂದು ಸೆಪರೇಟ್ ಧರ್ಮ ಇವತ್ತಿನ ದಿವಸ.
ಇನ್ನು ಇದಕ್ಕನುಗುಣವಾಗಿ ಸಾರ್ವಜನಿಕರ ವಲಯದಲ್ಲಿ ಪರ ವಿರೋಧಗಳ ಚರ್ಚೆಗಳು ವ್ಯಾಪಕವಾಗಿ ಜೋರಾಗಿಯೇ ನಡೆಯುತ್ತಿವೆ.
ಹಿಂದೂ ಧರ್ಮ ಅಲ್ಲ. ಹಿಂದೂ ಅನ್ನೋದು ಭಾರತದಲ್ಲಿ ಈ ಬೇರೆ ಬೇರೆ ದೇಶದಿಂದ ಬಂದಲ್ಲ ಧರ್ಮ, ಆ ಧರ್ಮನ ವಿರೋಧಿಸತಕ್ಕಂಥದ್ದು ಹಿಂದೂಗಳಷ್ಟೇ. ಹಿಂದೂ ಅನ್ನೋದು ಧರ್ಮ ಅಲ್ಲ. ಗುಡಿಗುಂಡಾಗಳನ್ನು ತ್ಯಜಿಸಿ ದೇಹವನ್ನೇ ದೇವಾಲಯವಾಗಿ ಮಾಡಿದಂಥ ಧರ್ಮ ಇದು ಲಿಂಗಾಯತ ಧರ್ಮ.
ಇತಿಹಾಸದಿಂದ ಬಂದಿದೆ ತಾನೇ ನಡ್ಕೊಂಡು. ಇವಾಗ ಏನಾದ್ರು ಅಂತ ಈ ಭಾವನೆಗಳನ್ನ ಚೇಂಜ್ ಮಾಡ್ಕೊಂಡ್ರು ಇವರು. ಫಸ್ಟ್ ಏನಾಗಿದ್ದವು ನಾವು ವೀರ ಶೈವರು ವೀರ ಶೈವರೇ, ಬಚ್ಚಲ್ಗಿಟ್ಬಿಟ್ಟು ಎತ್ಕೊಂಡ್ರು ವೀರ ಶೈವರೇ. ಸ್ನಾನ ಮಾಡ್ಕೊಂಡು ಉಣ್ಣಕ್ಕೆ ಹೋದ್ರು ಹೊಂಟೋಯ್ತೀವಿ ನಾವು. ಇನ್ನೊಬ್ಬ ಬೇರೆ ಬಿದ್ದಿದ್ದು ಎತ್ಕೊಂಡ್ರೆ ನಾವು ಉಣ್ಣಲ್ಲ. ವೀರ ಶೈವರೇ ಇದನ್ನ ಸ್ಟಾರ್ಟ್ ಮಾಡಿದ್ರಲ್ಲ ನಾವು ಏನಾಗಿದ್ದವು?
ಅಲ್ಲ. ಲಿಂಗಾಯತ ಬರಬೇಕು.
ಒಂದ್ ನಿಮಿಷ, ಒಂದ್ ನಿಮಿಷ.
ವೀರಶೈವರನ್ನ ಮಾಡ್ತಿದ್ದಾರೆ. ಇಲ್ಲ, ವೀರಶೈವ ಯಾಕೆ ಬರ್ತಾ ಇಲ್ಲ?
ಈ ಚರ್ಚೆಗಳು ಹೀಗೆ ಮುಂದುವರೆದರೆ ಇನ್ನು ಇದು ಯಾವ ಹಂತಕ್ಕೆ ಬಂದು ನಿಲ್ಲುತ್ತದೆಯೋ ಎಂದು ಕಾದು ನೋಡಬೇಕಿದೆ.